ಬಿ ಪಿ ಎಲ್ ಕಾರ್ಡಿನ ಜನಗಳಿಗೆ ರಾಜ್ಯ ಸರ್ಕಾರ ಅವ್ರ ಮೇಲೆ ಯಾವುದೇ ಒಂದು ತೆರಿಗೆಯನ್ನು ಹಾಕ್ತಾ ಇಲ್ಲ, ಹಾಕಬಾರ್ದು ಅನ್ನೋದಿದೆ. ಆದರೆ ಕೇಂದ್ರ ಸರ್ಕಾರಕ್ಕೂ ಅದು ಕೇಳ್ಕೊಂಡಿದೆ, ದಯವಿಟ್ಟು ಬಿ ಪಿ ಎಲ್ನವರಿಗೆ ನೀವು ತೆರಿಗೆ ತಗೋಬಾರ್ದು ಅಂತ. ಆದರೆ ಕೇಂದ್ರ ಸರ್ಕಾರ ಹಠ ಬಿದ್ದು ಮತ್ತೆ ಅವ್ರು ಕಟ್ಟಲೇಬೇಕು ಅಂತ ಹೇಳ್ತಾರೆ. ಹಾಗಾದರೆ ನೀವು ಈ ರೀತಿಯಾಗಿ ಅವ್ರ ಮೇಲೆ ತೆರಿಗೆ ಹಾಕೋದಾದರೆ ಬಿ ಪಿ ಎಲ್ ಕಾರ್ಡ್ದಾರರಿಗೂ ಬೇರೆಯವರಿಗೂ ಏನು ವ್ಯತ್ಯಾಸ? ಅವರು ಅಷ್ಟೊಂದು ಕಡು ಬಡತನದಲ್ಲಿದ್ದಾರೆ, ಮತ್ತು ಅನುಕೂಲಸ್ಥರು ಇರುವಂಥವ್ರ ಜೊತೆಗೆ ನೀವು ಇವರನ್ನು ಸೇರಿಸಿ ಲೆಕ್ಕ ಹಾಕ್ತಿರಲ್ಲ, ಹಾಗಿದ್ರೆ ಮತ್ತೆ ನೀವು ಏನು ಸಹಾಯ ಮಾಡಿದಾಗಾಯಿತು? ಆದ್ದರಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೀವಿ ಈ ವಿಷಯದಲ್ಲಿ. ರಾಜ್ಯ ಸರ್ಕಾರ ಏನು ಮನವಿ ಮಾಡ್ಕೊಂಡಿದೆಯೋ ಅದನ್ನು ನಾವು ಪಾಲಿಸಬೇಕು. ಕೇಂದ್ರ ಸರ್ಕಾರ ಈ ಬಿ ಪಿ ಎಲ್ನವರಿಗೆ ಹಾಕ್ತಾ ಇರುವಂಥ ತೆರಿಗೆಯನ್ನು ಅದು ರದ್ದುಪಡಿಸಬೇಕು, ಅವರಿಗೆ ನ್ಯಾಯವನ್ನು ಕೊಡಬೇಕು.
ಒಂದು ಲಕ್ಷದ ಬಹುಮಹಡಿ ಯೋಜನೆ.
ಇದು ಈ ವಿಷಯ ಯಾವುದಕ್ಕೆಂದರೆ, ಇದು ಮುಖ್ಯಮಂತ್ರಿಗಳ ಒಂದು ಲಕ್ಷ ಬಹುಮಹಡಿ ವಸತಿ ಯೋಜನೆಯಡಿಯಲ್ಲಿ ನಡೀತಾ ಇರುವಂಥ ವಿಷಯ ಇದು. ಇದನ್ನು ಈಗ ನಾನು ಹೇಳಿದ್ದು, ಈ ಯೋಜನೆಯ ಅಡಿಯಲ್ಲಿ ಬಿ ಪಿ ಎಲ್ನವರಿಗೂ ಒಂದೇ ಮಾಡ್ತಾ ಇದ್ದಾರೆ, ಮಧ್ಯಮ ವರ್ಗದ ಜನಗಳಿಗೂ ಒಂದೇ ಮಾಡ್ತಾ ಇದ್ದಾರೆ. ಆ ಥರ ಬೇಡ, ಬಿ ಪಿ ಎಲ್ನವರಿಗೆ ನೀವು ತಗೋಬಾರ್ದು, ಕೇಂದ್ರ ಸರ್ಕಾರ ಕಟ್ಟಿಸ್ಕೋಬಾರ್ದು ತೆರಿಗೆ ಅನ್ನುವಂಥ ನಾನು ಹೇಳ್ತಾ ಇದ್ದೀನಿ.